ಇನ್ನು ಸ್ಪಂದನಾಗೆ ಹೊಡೆದೇ ಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಧ್ರುವ ಯಾಕೆ ಇಷ್ಟು ಇದು ಕೀಳ್ಮಟ್ಟಿಗೆ ಇಳ್ತಾ ಇದ್ದಾನೆ ಎಂಬುದು ಅರ್ಥ ಆಗ್ತಿಲ್ಲ. ಆದರೆ ಸ್ಪಂದನ ಮೇಲೆ ಕೈಯೇ ಮಾಡಿದ್ದಾನೆ. ಭಾಳ ನೋವಾಗುವಂಥ ಸುದ್ದಿ ಇದು ವಿಚಾರ ಅಂತ ಕೂಡ ಹೇಳ್ಬೋದು. ಅವರು ಸ್ಪಂದನ ಮೇಲೆ ಕೈ ಮಾಡುವಂಥ ಹಲ್ಲೆ ಮಾಡುವಂಥ ಯತ್ನವನ್ನು ಕೂಡ ನಡೆದಿದೆ. ಇದೇ ಸಂದರ್ಭದಲ್ಲಿ ಮಂಜು ಭಾಷಿಣಿ ಮತ್ತು ಅಶ್ವಿನಿ ಗೌಡ ಅವರು ಒಂದು ಬಂದು ಬಿಡಿಸಿರುವಂಥ ಘಟನೆ ನಡೆದಿದೆ. ಅಡುಗೆ ಮನೆಯಲ್ಲಿ ಏನೋ ಒಂದು ತೆಗೆದುಕೊಳ್ಳುವಂಥ ವಿಚಾರದಲ್ಲಿ ಮಾತಿಗೆ ಮಾತು ಬೆಳೆದು ಅವರಿಗೆ ಅದು ಕೇಳಿಸಿದೆ, ನಿನಗೇನು ಕೇಳಿಸ್ಬೇಕು, ನಿನಗೆ ಮತ್ತೆ ಮತ್ತೆ ಹೇಳಬೇಕು ಅಂತ ಇದಿಲ್ಲ ಅಂತೇಳಿ ಧ್ರುವ ಬಾಯಿಗೆ ಬಂದ ರೀತಿಯಲ್ಲಿ ಮಾತಾಡ್ತಾನೆ. ಇದೆಲ್ಲ ಮಾತಾಡಿದ ನಂತರ ಇದರಂಥ ಜಗಳ, ತದನಂತರ ಧ್ರುವ ಮತ್ತು ಇವರ ನಡುವೆ ಭಾಳ ದೊಡ್ಡ ಮಟ್ಟಿಗೆ ಜಗಳನೇ ಶುರು ಆಗುತ್ತೆ. ಈ ದೊಡ್ಡ ಮಟ್ಟಿಗೆ ಜಗಳ ಶುರು ಆದ ನಂತರವೇ ಇಷ್ಟು ದೊಡ್ಡ ಮಟ್ಟಿಗೆ ತಿರುಗಿರುವಂಥದ್ದು. ಈಗ ಈ ಗಲಾಟೆ ನಡೆದಿರೋದ್ರಿಂದ ಧ್ರುವ ಮತ್ತು ಸ್ಪಂದನ ನಡುವೆ ಮಾತಿಗೆ ಮಾತು ಬೆಳೆದು ಕೈ ಹಿಡಿದು ಎಳೆದೇ ಬಿಟ್ಟಿದ್ದಾನೆ ಧ್ರುವ. ಹೌದು, ಕೋಪದ ಕೈಗೆ ಬುದ್ಧಿ ಕೊಟ್ಟು ಹೆಣ್ಣು ಮಗಳು ಅಂತ ಸಹ ನೋಡಿದ್ರೆ ಕೈ ಹಿಡಿದು ಎಳೆದಾಡಿದ್ದಾನೆ ಅಂಬುದು ಇಲ್ಲಿ ಮೇಲ್ನೋಟಕ್ಕೆ ಈಗ ಗೊತ್ತಾಗ್ತಿರೋಂಥದ್ದು. ಈಗ OTTಲಿ ಇದು ಕಂಡು ಬರ್ತದೆ. ಇದು ದೊಡ್ಡ ಮಟ್ಟಿಗೆ ಹಂತಕ್ಕೆ ಹೋಗಿದೆ. ಆದರೆ ಇವರು ಎದುರಿಸುವಂಥ ರೀತಿಗೆ ಸ್ಪಂದನ ಎದುರೇ ಬಿಡ್ತಾರೆ ಪಾಪ. ಅದನ್ನು ನೋಡಿದಾಗ ತುಂಬಾ ಎಂಥವ್ರಿಗೂ ಕೂಡ ಕರಳು ಹಿಂಡುವಂತೆ ಇದೆ. ಯಾಕೆಂದರೆ ಸ್ಪಂದನ ಅವರು ಇಷ್ಟು ದೊಡ್ಡ ಗಲಾಟೆಗಳು ನೋಡಿರಲಿಲ್ಲ ಅಂತ ಅನಿಸುತ್ತೆ. ತುಂಬಾ ಸ್ಮೂತಾಗಿ ಬೆಳೆದು ಬಂದರೆ ಹೆಣ್ಮಗಳು ಅಂತಲೂ ಕೂಡ ಕಾಣ್ತಾ ಇದೆ. ಅದೇ ಕಾರಣಕ್ಕಾಗಿ ಆದರೆ ಎದುರಿಸಿದ ತಕ್ಷಣ ತುಂಬಾ ಭಯದಿಂದ ಎದುರುವಂಥ.